ಇಂದು ಫೆಬ್ರವರಿ ಹದಿನಾರನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠತಮವಾದ ಬರಹ. ಶಿರೋನಾಮೆ the peace the price for peace, the price for peace. Mister J Folliot reminds us some of principles to assure peace in the world. The world today longs for peace, threatened by atomic wars in which the whole race runs the risk of extermination. It knows that its only chance of salvation is to be found in real peace. But though it wants peace, it is unable to achieve it because it is not prepared to pay the price. The price of peace means willing and working for the other man's good. The price of peace means respect for the uniqueness and autonomy of all racial and national and cultural groups, renouncing the false dogmas of all autarkies and absolute sovereignties, all forms of nationalism and imperialism. Price of peace means accepting an external moral law above and beyond the will of any group. <laughs> When enough people can be found who are of such good will that they bring these principles into their own thoughts, words, and deeds, and apply it to the world as far as they can reach, then will mankind experience that precious peace for which all men yearn. Under Baraha, on earth, peace to men of goodwill. Luke second fourteen.
ಮಿಸ್ಟರ್ ಜೆ ಫಾಲಿಯೆಟ್ ಒಬ್ಬ ಇಂಗ್ಲೀಷ್ ಸಾಹಿತಿ, ಸಿನಿಮಾ ಸಾಹಿತಿ. ಆತ ಎಂಬತ್ತೊಂದು ವರ್ಷ ಬದುಕಿದ್ದ. ಮೊನ್ನೆ ಮೊನ್ನೆ ನಾಲ್ಕು ವರ್ಷಗಳಿಂದ ಆತ ಅಗಲಿದ್ದಾನೆ, ಎಂಬತ್ತೊಂದು ವರ್ಷ ವಯಸ್ಸಿನವ. ಆ ಮಹನೀಯ ಈ ಜಗತ್ತಿನೊಳಗೆ ಶಾಂತಿಗಾಗಿ ಇರಲಿಕ್ಕೆ ಏ ಒಂದು ನಿಬಂಧವನ್ನು ಬರೆದಾನ. ಅದು ಏನಿದೆ ಅಂದ್ರೆ, ಈ ಕೆಲವು ತತ್ವಗಳನ್ನು ಆತ ನೆನಪಿಸ್ಕೊಳ್ತಾನೆ ಆ ಫಾಲಿಯೆಟ್ ಮಹನೀಯ. ಈ ಜಗತ್ತಿನೊಳಗೆ ಶಾಂತಿಗಾಗಿ ಈ ಜಗತ್ತು ಹಂಬಲ್ತಾ ಇದೆ, ಹಾತೊರಿತಾ ಇದೆ. ಅಣುಯುದ್ಧದ ಭಯಾನಕ ಬೆದರಿಕೆ ಉಂಟು ಈಗಲೂ. ಇದರಿಂದ ಸಂಪೂರ್ಣ ಮಾನವ ಕುಲವು ನಾಶವಾಗುವ, ಅಳಿದು ಹೋಗುವ ದುರಂತ ಉಂಟು. ಇದರಿಂದ ಬಿಡುಗಡೆ ಪಡೆಯುವ ದಾರಿ ಏನಾದರೂ ಉಂಟೇ? ಹೌದು, ಉಂಟು. ಅದುವೇ ನಿಜವಾದ ಶಾಂತಿ ನೆಲೆಸುವುದು. ಆದರೆ ಸರಿ, ಜಗತ್ತು ಶಾಂತಿಯನ್ನು ಬಯಸುತ್ತದೆ, ಅದಕ್ಕೆ ಅದನ್ನು ಪಡೆಯುವುದು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಶಾಂತಿಗಾಗಿ ನೀಡಬೇಕಾಗಿರುವ ಬೆಲೆಯನ್ನು ಯಾರೂ ತೆರುತ್ತಿಲ್ಲ. ಶಾಂತಿಯ ಬೆಲೆ ಅಂದರೆ ಏನು? ಇನ್ನೋರ್ವ ವ್ಯಕ್ತಿಯ ಒಳ್ಳೆಯತನಕ್ಕಾಗಿ ನಾವು ಇಚ್ಛಿಸುವುದು ಹಾಗೂ ಅದಕ್ಕಾಗಿಯೇ ಕೆಲಸ ಕಾರ್ಯಗಳನ್ನು ಮಾಡುವುದು. ಶಾಂತಿಯ ಬೆಲೆಯು ಎಲ್ಲ ಮತಗಳ, ಜನಾಂಗಗಳ, ರಾಷ್ಟ್ರಗಳ ಹಾಗೂ ಸಂಸ್ಕೃತಿ ಸಂಘಟನೆಗಳನ್ನು ಅವುಗಳು ಅದ್ವಿತೀಯವಾಗಿ ಮತ್ತು ಸ್ವಾಯತ್ತತೆಯನ್ನು ಪಡೆಯು ಇರುವುದನ್ನು ಗೌರವಿಸುತ್ತದೆ. ಹೀಗೆ ಮಾಡುವಲ್ಲಿ ಅಸತ್ಯವಾಗಿರುವ ಸಿದ್ಧಾಂತಗಳನ್ನು, ಎಲ್ಲ ಸ್ವೇಚ್ಛೆಯ ಆಡಳಿತಗಳನ್ನು, ಏಕಮೇವ ಸಾರ್ವಭೌಮತ್ವವನ್ನು, ಎಲ್ಲ ತರಹದ ಅಸಹ್ಯ ರಾಷ್ಟ್ರೀಯತೆಗಳನ್ನು, ಸಾಮ್ರಾಜ್ಯಶಾಹಿಯನ್ನು ತ್ಯಜಿಸಬೇಕಾಗುತ್ತದೆ. ಆದರೆ ನ್ಯಾಯಗಳು, ನಿಯಮಗಳು, ಶಾಂತಿಯ ಬೆಲೆಯ ಅರ್ಥ ಅಂದ್ರೆ ಏನಪ್ಪ ಅಂದ್ರೆ ಹೊರಗಿನ ಬಾಹ್ಯ ರೂಪವಾದ ನೈತಿಕ ನ್ಯಾಯ, ನಿಯಮ, ತತ್ವ ಇವನ್ನು ಸ್ವೀಕರಿಸಬೇಕಾಗುತ್ತವೆ. ಇವು ಯಾವುದೇ ಗುಂಪು ಸಂಘಟನೆಗಳಿಗೆ ಆಚೆನೇ ಇರ್ತ ಆಚೆ ಇರ್ತಾವೆ. ಯಾವ ನೈತಿಕವಾದ ನ್ಯಾಯ, ನೈತಿಕವಾದ ನಿಯಮಗಳು, ತತ್ವಗಳನ್ನು ಸ್ವೀಕರಿಸುವುದು.
ಯಾವಾಗ ಸಾಕಷ್ಟು ಜನರು ಈ ರೀತಿಯಿಂದ ಇವನ್ನೆಲ್ಲ ಪಾಲಿಸುತ್ತಾರೋ, ಅಂಥವರು ಸಿಗುತ್ತಾರೋ, ಯಾರು ಈ ಎಲ್ಲ ತತ್ವಗಳನ್ನು ತಮ್ಮ ಸ್ವಂತ ವಿಚಾರಗಳಲ್ಲಿ, ಮಾತುಗಳಲ್ಲಿ, ಶಬ್ದಗಳಲ್ಲಿ ಹಾಗೂ ಕೆಲಸ ಕಾರ್ಯಗಳನ್ನು ಈ ಜಗತ್ತಿನಲ್ಲಿ ತರುತ್ತಾರೋ, ಎಷ್ಟು ಹೆಚ್ಚೋ ಅಷ್ಟು, ಆಗ ಮಾತ್ರ ಮನುಕುಲವು ಶಾಂತಿಯನ್ನು ಅನುಭವಿಸುವುದು ಸಾಧ್ಯ. ಶಾಂತಿಯನ್ನು ಎಲ್ಲರೂ ಹಂಬಲಿಸುತ್ತಿದ್ದಾರಲ್ಲವೇ? ಹಾಗಾದರೆ ಈ ಮೇಲೆ ಹೇಳಿದ ಒಂದು ಅವರ ಒಂದು ವಿಚಾರಗಳನ್ನು, ಫಾಲಿಯಟ್ ಮಹನೀಯ ಮಹನೀಯ ವಿಚಾರಗಳನ್ನು ಅನುಸರಿಸಬೇಕಾಗುತ್ತದೆ. ಕೆಳಗಡೆ ಅಂಡ್ರ ಬರಹ ಇದೆ, ಲ್ಯೂಕ್ ಟೂ ಫೋರ್ಟೀನ್. ಲ್ಯೂಕ್ ಇದೊಂದು ಪಾರ್ ಕ್ರಿಶ್ಚಿಯನ್ನರ ಪ್ರಾರ್ಥನಾ ಪದ್ಯ. ಇದರಲ್ಲೇ ಆ ಸಾಲು ಅರ್ಥ ಹೀಗಿದೆ: ಒಳ್ಳೆಯ ಇಚ್ಛೆಯುಳ್ಳವರು ಶಾಂತಿ ಇರಲಿ, ಒಳ್ಳೆಯ ಇಚ್ಛೆಯುಳ್ಳುವ ಇಳ್ಳುವ ಜನರಲ್ಲಿ ಶಾಂತಿ ಇರಲಿ ಈ ಜಗತ್ತಿನಲ್ಲಿ. ಒಳ್ಳೆಯ ಇಚ್ಛೆಯುಳ್ಳುವ ಜನರಲ್ಲಿ ಶಾಂತಿ ಇರಲಿ ಈ ಜಗತ್ತಲ್ಲಿ. ನಮಸ್ಕಾರ.